ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಕಾಡಿನ ರಾಜ ಹೇಳ್ತಾ ಇರ್ತಾನೆ, ನೋಡಿ ಗೌರಿಶಂಕರ, ನೀವಿಬ್ಬರೂ ಸಹ ನಮ್ಮ ಅಡವಿ ದೀಪಾವಳಿ ಹಬ್ಬನ ಎಲ್ಲನೂ ಸಹ ಪದ್ಧತಿ ಪಾಲಿಸಿದ್ದೀರಾ. ಇವಾಗ ಹಬ್ಬದ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಇವಾಗೇನಿದ್ರು ಪಂಚಭೂತಗಳಿಗೆ ಪೂಜೆನ ಸಲ್ಲಿಸೋ ಪದ್ಧತಿ ಒಂದು ಪೆಂಡಿಂಗ್ ಇದೆ ಅಂತ ಹೇಳ್ತಾ ಇರ್ತಾನೆ. ಏನಪ್ಪಾ ಅಂತಂದ್ರೆ ಗಾಳಿ, ನೀರು, ಬೆಳಕು ಹಾಗೆ ವಾಯು, ಅಗ್ನಿ ಎಲ್ಲದಕ್ಕೂ ಸಹ ನಾವು ಪೂಜೆ ಮಾಡಬೇಕು. ಅದೊಂದು ಪದ್ಧತಿ ಇವಾಗ ಉಳ್ಕೊಬಿಟ್ಟಿದೆ. ಹಾಗೆ ನೀರು, ಭೂಮಿ, ಆಕಾಶ ಎಲ್ಲ ನಮ್ಮ ಕಣ್ಣಿಗೆ ಕಾಣುತ್ತೆ, ಆದರೆ ಗಾಳಿ ಮಾತ್ರ ಜೊತೆಗಿರುತ್ತೆ, ಕಣ್ಣಿಗೆ ಕಾಣಲ್ಲ. ಹಾಗೆ ಅಗ್ನಿಗೂ ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ ದೀಪದ ಪರವಾಗಿ ನಾವು ಸೂರ್ಯನಿಗೆ ಪೂಜೆ ಮಾಡ್ತೀವಿ ಅಂತ ಕಾಡಿನ ಜನಗಳೆಲ್ಲರೂ ಸಹ ಹೇಳ್ತಾ ಇರ್ತಾರೆ. ಹಾಗೆ ಗೌರಿ ಹೇಳ್ತಿರ್ತಾಳೆ, ನನಗೆ ಗೊತ್ತಾಯ್ತಿದ್ದು ಪಂಚಭೂತಗಳ ಪೂಜೆ ಅಲ್ವಾ ಅಂತ ಅಂದಾಗ, ಆಹಾ ಎಷ್ಟು ಚೆನ್ನಾಗಿ ಗೌರಿಶಂಕರ ನೀವಿಬ್ಬರು ಅರ್ಥ ಮಾಡ್ಕೊಂಡ್ರಿ. ಈ ಅಡವಿ ಪೂಜೆನ ಅರ್ಥ ಮಾಡ್ಕೊಂಡಂಗೆ ನೀವಿಬ್ಬರು ಜೀವನದಲ್ಲಿ ಅರ್ಥ ಮಾಡ್ಕೊಂಡು ಚೆನ್ನಾಗಿದ್ರೆ ಅಷ್ಟೇ ಸಾಕು, ನಮಗೆಲ್ಲ ಅದೇ ಖುಷಿ ಅಂತ ಕಾಡಿನ ರಾಜ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಕಾಡಿನ ರಾಜ ಒಂದು ದೀಪನ ಕೊಡ್ತಾನೆ. ಅದನ್ನು ಹಚ್ಚಕ್ಕೆ ಅಂತ ಗೌರಿಶಂಕರ ಇಬ್ಬರು ಸಹ ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಭುವಿ ಪ್ರತಿಯೊಬ್ಬರಿಗೂ ಜ್ಯೂಸ್ ಮಾಡಿಕೊಂಡು ಕೋಳಿ ಚುರುಮುರಿ ಪಂಕುಗೆ ಕೊಡ್ತಾ ಇರ್ತಾಳೆ. ಇದನ್ನು ಕುಡಿದು ಟೇಸ್ಟ್ ಮಾಡಿ ಹೇಳಬೇಕು ಯಾವ ರೀತಿ ಇದೆ ಅಂತ ಅನ್ಬೇಕಾದ್ರೆ ಚುರುಮುರಿ ಹೇಳ್ತಾ ಇರ್ತಾನೆ, ಇದನ್ನೆಲ್ಲ ಯಾಕೆ ಮಾಡಿದೆ ರೌಡಿ ಬೇಬಿ, ಪಂಕುನೇ ಇದ್ಲಲ್ವಾ ಮಾಡ್ಕೊಡ್ತಿದ್ಲು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಭುವಿ ಹೇಳ್ತಾ ಇರ್ತಾಳೆ, ಇಲ್ಲಪ್ಪ ನೀವು ನಮ್ಮನೆಗೆ ಗೆಸ್ಟು ಆಯಿತಾ, ನಾನು ಹಾಗೆಲ್ಲ ಮಾಡ್ಸೋಕ್ಕಾಗಲ್ಲ, ಸುಮ್ಮನೆ ನೀವು ಕುಡಿದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳಬೇಕು ಅಂತ ಅಂದಾಗ ಎಲ್ಲರೂ ಖುಷಿಯಿಂದ ಜ್ಯೂಸ್ನ ಕುಡಿತಾ ಇರ್ತಾರೆ. ಜ್ಯೂಸ್ ಕುಡ್ದಾದ್ಮೇಲೆ ಸೂಪರಾಗಿದೆ ಅಂತ ಈ ಕಡೆ ಗುಂಡ ಹೇಳ್ತಿರ್ಬೇಕಾದ್ರೆ, ಬ್ರೋ ಸಖತ್ತಾಗಿ ಮಾಡಿದ್ಯಾ, ನನಗೆ ಇನ್ನೊಂದು ಗ್ಲಾಸ್ ಬೇಕು ಅಂತ ಕೇಳ್ತಾ ಇರ್ತಾನೆ. ಅಷ್ಟೇ ತಾನೇ, ಇನ್ನೊಂದು ಗ್ಲಾಸ್ ಕೊಡ್ತೀನಿ ಬಿಡು ಅಂತ ಭುವಿ ಹೇಳ್ತಿರ್ಬೇಕಾದ್ರೆ ಹಾಗೆ ಮೇಲ್ಗಡೆಯಿಂದ ವಿಜಯ್ ಬರ್ತಾ ಇರ್ತಾಳೆ. ಏನಿದು ಗಲಾಟೆ, ಯಾರು ಬಂದಿದ್ದಾರೆ ಅಂತ ಬಂದು ನೋಡಿದರೆ ಇವರು ನೋಡಿ ಅವಳಿಗೂ ತುಂಬ ಖುಷಿ ಆಗ್ತಿರುತ್ತೆ. ಯಾವಾಗ ಬಂದರೆ ಅಂತ ಅಂದಾಗ, ಮೇಡಮ್ ನಿಮಗೆ ಹುಷಾರಿರ್ಲಿಲ್ವಲ್ಲ ಅದಕ್ಕೋಸ್ಕರ ನೋಡೋಕೆ ಬಂದ್ವಿ ಅಂತ ಪಂಕು ಹಾಗೆ ಕೋಳಿ ಚುರುಮುರಿ ಹೇಳ್ತಾ ಇರ್ತಾರೆ. ಓ ಹೌದಾ, very nice, so sweet of you, ಕೂತ್ಕೊಳ್ಳಿ ಅಂತ ಅಂದ್ಬಿಟ್ಟು ಕೂತ್ಕೊಂಡು ಅವ್ರಿಗೂ ಸಹ ಜ್ಯೂಸ್ ಕೊಡ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ವಿಜಯ್ ಹೇಳ್ತಾ ಇರ್ತಾಳೆ, ನನಗೆ ಗೌರಿ ಕಾಣೆ ಆದಾಗ ತುಂಬ ಅಂದರೆ ತುಂಬ ಟೆನ್ಷನ್ ಆಗಿತ್ತು, ಅದೇ ಟೆನ್ಷನ್ಗೆ ಜ್ವರ ಬಂದಿತ್ತು. ಆದರೆ ನಮ್ಮ ಭುವಿ ಡಾಕ್ಟರ್ನ ಕರೆಸಿ ಟ್ರೀಟ್ಮೆಂಟ್ ಕೊಟ್ಟು ಅವಳೇ ಕೆಲಸ ಎಲ್ಲ ಮಾಡಿ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡ್ಲು, ಅದಕ್ಕೆ ನಾನು ಬೇಗ ಹುಷಾರಾದೆ ಅಂತ ವಿಜಯ್ ಹೇಳ್ತಿರ್ಬೇಕಾದ್ರೆ ಪಂಕುನೂ ಹೇಳ್ತಾ ಇರ್ತಾಳೆ, ಹೌದು ಅಕ್ಕಾರೆ, ನನಗೂ ತುಂಬ ಅಂದರೆ ಬೇಜಾರಾಯಿತು, ನಮಗೂ ಆ ವಿಷಯ ಕೇಳಿ ತುಂಬ ಬೇಜಾರಾಯಿತು, ನಮ್ಮ ಗೌರವ ಕಾಣೆಯಾಗಿದ್ದಾರೆ, ಒಳ್ಳೆಯವ್ರಿಗೆ ಕಾಲನೇ ಇಲ್ಲ ನೋಡಿ, ಹಂಗನ್ನೋದಕ್ಕೆ ನಮ್ಮ ಗೌರಕ್ಕನ ಲೈಫೇ ಉದಾಹರಣೆ ಅಂತ ಬೇಜಾರಿಂದ ಹೇಳ್ತಾ ಇರ್ತಾಳೆ. ಮತ್ತೆ ಪಂಕು ಹೇಳ್ತಾ ಇರ್ತಾಳೆ, ಆದಷ್ಟು ಬೇಗ ನಮ್ಮ ಗೌರವ ಮನೆಗೆ ಬಂದರೆ ಅಷ್ಟೇ ಸಾಕು ಅಂತಂದಾಗ ಕೋಳಿ ಚುರುಮುರಿನೂ ಹೇಳ್ತಾ ಇರ್ತಾರೆ, ನಮ್ಮ ಅಣ್ಣ ಆದಷ್ಟು ಬೇಗ ಅದಕ್ಕೆ ಅವನ್ನ ಕರ್ಕೊಬಂದರೆ ಸಾಕು ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ವಿಜಯನೂ ತುಂಬ ಬೇಜಾರು ಮಾಡಿಕೊಂಡು, ಹೌದು ಶಂಕರವರು ಬೇಗ ಗೌರಿನ ಕರ್ಕೊಬರ್ಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಭುವಿ ಹೇಳ್ತಾ ಇರ್ತಾಳೆ, ವಿಜಿ ಸ್ಟಾರ್ಟ್ ಮಾಡ್ಕೊಂಡ ಶುರುವಾಯ್ತಾ ನಿಮ್ಮಿಬ್ರದ್ದು ಗೋಳು, ನನಗೂ ಹೇಳಿ ಹೇಳಿ ಸಾಕಾಗಿದೆ, ಕೋಳಿ ಚುರುಮುರಿ ಪಂಕು ನೀವೆಲ್ಲ ಬೇಜಾರು ಮಾಡ್ಕೋಬೇಡಿ, ಅಮ್ಮ ಆದಷ್ಟು ಬೇಗ ಬಂದೇ ಬರ್ತಾರೆ, ಹೋಗಿರೋರು ಯಾರು ಬ್ಯಾಡ್ ಬಾಯ್ ಅಲ್ವಾ, ಕರ್ಕೊಂಡು ಬರ್ತಾರೆ, ಟೆನ್ಷನ್ ಮಾಡ್ಕೋಬೇಡಿ ಅಲ್ವಾ ಬ್ರೋ ಅಂತ ಅನ್ಬೇಕಾದ್ರೆ ಈ ಕಡೆ ಗುಂಡನು ಹೇಳ್ತಾ ಇರ್ತಾನೆ, ಹೌದು ನೀನು ಹೇಳ್ತಿರೋದು ಕರೆಕ್ಟು ಬ್ರೋ, ಹೋಗಿರೋರು ಯಾರು ನಮ್ಮ ಬಾಸು, ಬಾಸ್ ಇದ್ಮೇಲೆ ಭಯ ಇನ್ನೇಕೆ, ಖಂಡಿತ ನಿಮ್ಮಮ್ಮ ಬಂದೇ ಬರ್ತಾರೆ ಅಂತ ಹೇಳ್ಕೊಂಡು ಖುಷಿಯಿಂದ ನಗಾಡ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಕಾಡಿನ ರಾಜ ಗೌರಿಶಂಕರ್ನ ಊರಿಗೆ ಕಳ್ಸೋಕ್ಕೆ ಅಂತ ಎಲ್ಲ ರೆಡಿ ಮಾಡಿ ಅವ್ರಿಗೆ ಬೇಕಾದ ತಿಂಡಿ ಹಣ್ಣು ಹಂಪಲು ಎಲ್ಲನೂ ರೆಡಿ ಮಾಡಿ ಕೊಡ್ತಾ ಇರ್ತಾರೆ. ಇದೇನಣ್ಣ ಅಂತ ಹೇಳ್ತಿರ್ಬೇಕಾದ್ರೆ ಅಣ್ಣ ಅಂತ ಕರಿತೀಯಲ್ವ ಗೌರಿ, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡಿದ್ದೀನಿ, ಹಾಗೆ ನೀವು ಊರು ತಲುಪಕ್ಕೆ ಎಷ್ಟು ಬೇಕು ಗಡಿ ದಾಟಕ್ಕೆ ಅಷ್ಟು ಡೀಸೆಲ್ ಎಲ್ಲ ತುಂಬಿಸಿದ್ದೀನಿ, ಹಾಗೆ ಹಣ್ಣು ಹಂಪಲು ಎಲ್ಲ ರೆಡಿ ಇದೆ, ನೀವು ಆರಾಮಾಗಿ ಊರು ತಲುಪೋದು ಅಂತಂದಾಗ ಗೌರಿಶಂಕರನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಗೌರಿ ಬೇಜಾರಿಂದ ಹೇಳ್ತಾ ಇರ್ತಾಳೆ, ನೀವು ನನ್ನನ್ನು ತುಂಬ ಚೆನ್ನಾಗಿ ಉಪಕಾರ ಮಾಡಿದ್ದೀರಾ, ನಮ್ಮಿಬ್ಬರೂ ಯಾವತ್ತೂ ಸಹ ನಿಮ್ಮ ಉಪಕಾರ ಮರೆಯೋದಿಲ್ಲ, ನನ್ನ ತವರು ಫಾರಿನಲ್ಲಿದೆ, ಆದರೆ ನನಗಿವತ್ತು ತವರೇ ನೆನಪಾಯಿತು ಅಂತ ಬೇಜಾರಿಂದ ಹೇಳ್ತಿರ್ಬೇಕಾದ್ರೆ ಬೇಜಾರು ಮಾಡ್ಕೋಬೇಡ, ನಿನ್ನ ತವರು ಅಂತ ಯಾವಾಗಲೂ ಅನ್ಕೋ ಅಂತಾಗ ಖಂಡಿತ ನಾನು ಅನ್ಕೋತೀನಿ ಅಣ್ಣ, ನನ್ನ ಕೈಲಿ ಬರೀ ಇವಾಗ thanks ಅಂತ ಹೇಳೋಕ್ಕಷ್ಟೇ ಆಗೋದು, ನನಗಂತೂ ತುಂಬ ಖುಷಿಯಾಗಿದೆ ಅಂತ ಹೇಳ್ತಾ ಇರಬೇಕಾದ್ರೆ ಶಂಕರನೇ ಹೇಳ್ತಾ ಇರ್ತಾನೆ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಸೋತೋಗ್ಬಿಟ್ಟೆ, ಎಲ್ಲೆಲ್ಲೋ ದೇಶನ ತಿರುಗಿದೆ, ಎಲ್ಲೆಲ್ಲೋ ಯಾರೋ ಜೊತೆ ಮಾತಾಡ್ಕೊ ಬಂದೆ, ಆದರೆ ನಿಮ್ಮ ಥರ ಪ್ರೀತಿನ ಯಾರೂ ಕೊಡಲಿಲ್ಲ, ನಿಮ್ಮನ್ನು ಬಿಟ್ಟೋಗೋ ಮನಸ್ಸಿಲ್ಲ, ಆದರೂ ನಾವು ಹೋಗಲೇಬೇಕು, ತುಂಬ ತುಂಬ thanks ಅಣ್ಣ ಅಂತ ಹೇಳ್ತಾ ಇರ್ತಾನೆ. ಹಾಗೆ ನಿಮಗೆಲ್ಲ ಭಾಷೆ ಬರಲ್ಲ, ಆದರೂ ಸಹ ಎಷ್ಟು ಚೆನ್ನಾಗಿ ಎಲ್ಲರನ್ನೂ ಅರ್ಥ ಮಾಡಿಕೊಂಡು ಪ್ರೀತಿಯಿಂದ ಕಾಳಜಿಯಿಂದ ನೋಡ್ಕೊಂಡ್ರಿ ಅಂತ ಅನ್ಬೇಕಾದ್ರೆ ಕಾಡಿನ ರಾಜ ಹೇಳ್ತಾ ಇರ್ತಾನೆ, ನೋಡು ಶಂಕರಪ್ಪ, ಭಾಷೆ ಬರ್ದಿದ್ರೇನು ಅರ್ಥ ಮಾಡ್ಕೊಳ್ಳೋಕ್ಕೆ ಭಾವನೆ ಇರಬೇಕು ಅಷ್ಟೇ ಅಂತ ಹೇಳ್ದಾಗ ಎಲ್ಲರೂ ಬೇಜಾರು ಮಾಡಿಕೊಂಡು ಶಂಕರನ್ನ ನೋಡ್ತಾ ಇರ್ತಾರೆ. ಹಾಗೆ ಸರಿ ನಾವಿನ್ನ ಬರ್ತೀವಿ ಅಂತ ಶಂಕರ ಎಲ್ಲರಿಗೂ ಗೂರ್ಕ ಗೂರ್ಕ ಅಂತ ಅಂದಾಗ ಎಲ್ಲರೂ ಖುಷಿಯಿಂದ ಕಳಿಸ್ತಾ ಇರ್ತಾರೆ. ಈ ಕಡೆ ಕೊಟ್ಟಿದ್ದ ಹಣ್ಣು ಹಂಪ್ಲೆಲ್ಲನೂ ಶಂಕರ ತಂಡು ಹೊರಟು ಹೋಗ್ತಿರ್ಬೇಕಾದ್ರೆ ಗೌರಿನ ಕರೆದು ಹೇಳ್ತಾ ಇರ್ತಾರೆ, ಆದಷ್ಟು ಬೇಗ ನೀವಿಬ್ಬರು ಒಂದಾಗಿ, ಏನಾದರೂ ಕಷ್ಟ ಅಂತ ಬಂದರೆ ಇದು ಅಡವಿ ಮಣ್ಣಿಂದ ಮಾಡಿರೋ ದೀಪ, ಇದನ್ನು ದೇವ್ರ ಮನೆಗಿಟ್ಟು ಪೂಜೆ ಮಾಡು, ಎಲ್ಲ ಒಳ್ಳೇದಾಗುತ್ತೆ ಅಂತ ಕಾಡಿನ ರಾಜ ಕೊಟ್ಟು ಕಳಿಸ್ತಿರ್ಬೇಕಾದ್ರೆ ಗೌರಿನೂ ಸಹ ಕಣ್ಣೀರು ಹಾಕೊಂಡು ಅವರಿಗೆಲ್ಲ ಬಾಯ್ ಮಾಡಿ ಹೊರಟು ಬರ್ತಾ ಇರ್ತಾಳೆ. ಇನ್ನೊಂದು ಕಡೆ ಬೋಟಲ್ಲಿ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟು ಕಾಡಿನ ರಾಜ ಊರೂರಿಗೆ ಕಳಿಸ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಮನೇಲಿ ವಿಜಯ್ ಹೇಳ್ತಾ ಇರ್ತಾಳೆ, ಶಂಕರನ ಮೇಲೆ ನನಗೆ ತುಂಬ ನಂಬಿಕೆ ಇದೆ, ಆದರೆ ಮನಸ್ಸಲ್ಲೊಂದು ಕಳವಳ ಇದೆಯಲ್ಲ, ನಿಮ್ಮ ಬಾಯಾರಿಕೆಯಿಂದ ಗೌರಿಶಂಕರ ಇಬ್ಬರು ಮನೆಗೆ ಖುಷಿಯಾಗಿ ಬಂದರೆ ಅಷ್ಟೇ ಸಾಕು ಅಂತ ಹೇಳ್ತಾ ಇದ್ದರೆ ಭುವಿ ಹೇಳ್ತಾ ಇರ್ತಾಳೆ, don't worry, ಖಂಡಿತ ಬಂದೇ ಬರ್ತಾರೆ ಅಲ್ವೊಬ್ರು, ಇವ್ರು ಹೆಂಗಾರ ಮಾತಾಡ್ಕೊಳ್ಳಿ, ನಾವು ಆಟಾಡೋಕೆ ಹೋಗೋಣ ಬಾ ಅಂತ ಇಬ್ಬರು ಆಟಾಡೋಕೆ ಹೋಗ್ತಾ ಇರ್ತಾರೆ. ಆಗ ಈ ಕಡೆ ವಿಜಯ್ ಹೇಳ್ತಾ ಇರ್ತಾಳೆ, ನೀವಿಬ್ಬರು ಸರಿಯಾದ ಸಮಯಕ್ಕೆ ಬಂದು ಸಾಕ್ಷಿನ ಕೊಡಲಿಲ್ಲ ಅಂತ ಅಂದರೆ ಶಂಕರವ್ರು ಇಷ್ಟೊತ್ತಿಗೆ ಈ ಕಡೆ ಗಂಗನ್ನ ಮದುವೆ ಆಗ್ತಿದ್ರು ಅಂತ ಕೋಳಿ ಚುರುಮುರಿ ಹತ್ರ ಮಾತಾಡ್ತಾ ಇರ್ತಾಳೆ. ಹಾಗೆ ನಿಮ್ಮಿಂದ ದೊಡ್ಡ ಅನ್ಯಾಯ ಆಗ್ತಿತ್ತು, ಅದನ್ನು ತಡೆದ್ರಿ ಅಂತ ಅಂದಾಗ ಹೆಂಗಾಗುತ್ತೆ ನೀವೇ ಹೇಳಿ ಮೇಡಮ್ ಅವರೇ, ನಮ್ಮ ಶಂಕರಣ್ಣ ಹಾಗೆ ನಮ್ಮ ಗೌರವ ಒಬ್ರಿಗೂ ಸಹ ಎಳ್ಮನೆಯಷ್ಟು ತೊಂದರೆ ಮಾಡಿಲ್ಲ ಅಂತ ಒಳ್ಳೆ ಮನಸ್ಸಿರೋರು ಈ ಗಂಗನೇ ಎಲ್ಲ ಪ್ಲಾನ್ ಮಾಡಿ ಬಿರುಗಾಳಿ ಎಬ್ಸಕ್ಕೆ ಮಾಡ್ಸಿದ್ಲು. ಹಾಗೆ ದೇವರಾಗಿ ಬಂದು ಶಂಕರಣ್ಣ ಮನಸ್ಸಲ್ಲಿ ದೇವರೇ ಒಂದು ಏನೋ ಮನಸ್ಥಿತಿನ ಬದಲು ಮಾಡಿಬಿಟ್ಟು ನಮಗೆ ಈ ರೀತಿ ಎಲ್ಲ ಪ್ರೂಫ್ ಸಿಗಂಗೆ ಮಾಡಿದ್ದ ಅಷ್ಟೇ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ವಿಜಯ್ ಹೇಳ್ತಾ ಇರ್ತಾಳೆ, ಮಿರಾಕಲ್ ಥರ ಮದುವೆ ಕ್ಯಾನ್ಸಲ್ ಆಯಿತು, ಆದರೆ ಇವಾಗ ಒಂದು ದೊಡ್ಡ ಪ್ರಾಬ್ಲಮ್ ಆಗಿದೆಯಲ್ಲ, ಈ ಪ್ರಾಬ್ಲಮಿಂದ ಅವರಿಬ್ಬರು ಹೊರಗಡೆ ಬಂದರೆ ಸಾಕು ಅಂತ ಹೇಳ್ಬೇಕಾದ್ರೆ ನಮ್ಮ ರೌಡಿ ಬೇಬಿ ಥರ ನೀವು ಸ್ಟ್ರಾಂಗ್ ಆಗಿರಿ, ಖಂಡಿತ ಅಣ್ಣ ಅದಕ್ಕೆ ಬರ್ತಾರೆ ಅಂತ ಸಮಾಧಾನ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಗೌರಿಶಂಕರ್ ಇಬ್ಬರು ಹಾಸನ್ಗೆ ಬಂದೇ ಬಿಡ್ತಾರೆ. ಆವಾಗ ಪ್ರೆಸ್ನವ್ರು ಹೇಳ್ತಾ ಇರ್ತಾರೆ, ಈಗ ಸುದ್ದಿ ಪ್ರಕಾರ DC Gauri ಅವರು ಆಲ್ರೆಡಿ ಹಾಸನ್ಗೆ ಎಂಟ್ರಿ ಆಗಿದ್ದಾರೆ, ಬನ್ನಿ ಅವರನ್ನೇ ಕೇಳೋಣ ಏನಾಯಿತು ಅಂತ ಪ್ರೆಸ್ ಅವರೆಲ್ಲ ಬರ್ತಿರ್ಬೇಕಾದ್ರೆ ಇನ್ಸ್ಪೆಕ್ಟರ್ ಬಂದು ಗೌರಿ ಹತ್ರ ಹೇಳ್ತಾ ಇರ್ತಾರೆ, ನೋಡಿ ಮೇಡಮ್ ಪ್ರೆಸ್ ಅವ್ರು ಬೇರೆ ಬಂದಿದ್ದಾರೆ, ಅಲ್ಲಿ ಏನಾಯಿತು ಎತ್ತಾಯಿತು ಅಂತ ದಯವಿಟ್ಟು ಹೇಳಿ, ಇಲ್ಲ ಅಂತಂದರೆ ಅವ್ರದ್ದೇ ಆದ ಇಮೇಜಿನಲ್ಲಿ ಬರ್ಕೊಬಿಡ್ತಾರೆ, ಒಂದು ಅಪ್ರೋಸ್ ಕೊಡಿ ಅಂತ ಅಂತ ಹೇಳ್ತಿರ್ಬೇಕಾದ್ರೆ ಹೌದಾ ಮಾಡೋಣ ಬಿಡಿ, ಅದಕ್ಕೇನು ಕೊಡೋಣ ಅಂದ್ಬಿಟ್ಟು ಬನ್ನಿ ಶಂಕರವ್ರೆ ಅಂತ ಶಂಕರನ ಕರಿತಿರ್ಬೇಕಾದ್ರೆ ನಾನು ಯಾಕೆ ಬರಲಿ ನೀವೇ ಹೋಗಿ ಅಂತ ಹೇಳ್ತಾ ಇರ್ತಾನೆ. ಇದೆಲ್ಲ ನನಗಾಗಲ್ಲ, ನೀವೇ ಹೋಗಿ ಮೇಡಮರೇ ಅಂತ ಅಂದಾಗ ಅದೆಂಗೆ ಹೋಗೋಕ್ಕಾಗುತ್ತೆ, ನಾನು ಇವತ್ತು ಇಲ್ಲಿಗೆ ಇರೋಕ್ಕೆ ಕಾರಣನೇ ನೀವು, ನನ್ನ ಕಾಪಾಡೋದಕ್ಕೆ ತಾನೇ ನಾನು ಬದುಕೊಳ್ದಿದ್ದು, ಬನ್ನಿ ಅಂತ ಪ್ರೆಸ್ಸರ್ ಮುಂದೆ ಕೈ ಹಿಡ್ಕೊಂಡು ಶಂಕರನ ಕರ್ಕೊಬರ್ತಾ ಇದ್ದರೆ ಶಂಕರ ಮಾತ್ರ ಗೌರಿ ಮುಖ ನೋಡಿಕೊಂಡು ಬರ್ತಾ ಇರ್ತಾನೆ. ಇನ್ನೊಂದು ಕಡೆ ಸರಿ ವಿಜಯ್ ಮೇಡಮ್ ನಾವು ಬರ್ತೀವಿ ಅಂತ ಈ ಕಡೆ ಪಂಕು ಕೋಳಿ ಚುರುಮುರಿ ಹೊರಟಾಗ ಈ ಕಡೆ ಇವನು ಹೇಳ್ತಾ ಇರ್ತಾನೆ, ಗುಂಡ ಏನಿದು ಮಾರ್ಕೆಟಿಗೆ ಬಂದಿದ್ದೀವಾ, ಬ್ರೋ ಮನೆಗೆ ಬಂದಿದ್ದೀವಿ, ಇಷ್ಟು ಬೇಗ ನಾನು ಬರಲ್ಲ ಅಂತ ಹೇಳ್ತಾ ಇರ್ತಾನೆ. ಭೈರದೇವಿ ಅಮ್ಮೋರಿಗೆ ಗೊತ್ತಾದರೆ ದೊಡ್ಡ ಪ್ರಾಬ್ಲಮ್ ಆಗುತ್ತೆ, ನಾವು ಯಾರು ಮನೇಲಿಲ್ಲ ಅಂತಂದರೆ ಕ್ವಶನ್ ಕೇಳ್ತಾರೆ, ಬಾರು ಹೋಗೋಣ ಅಂತ ಅನ್ಬೇಕಾದ್ರೆ ಬರಲ್ಲ ಬರಲ್ಲ ಅಂತ ಹಠ ಮಾಡ್ತಿರ್ಬೇಕಾದ್ರೆ ಭುವಿ ಹೇಳ್ತಾ ಇರ್ತಾಳೆ, ಸುಮ್ಮನೆ ಇರು ಬ್ರೋ, ನೋಡು ಕೋಳಿ ಚುರುಮುರಿ ಪಂಕು ನೀವು ಹೋಗ್ಲೇಬೇಕಾ, ಸರಿ ಹಾಗಾದರೆ ಹೋಗೋಕ್ಕೂ ಮುಂಚೆ ಅರ್ಶಿನ ಕುಂಕುಮ ತೊಗೊಂಡೋಗಿ ಅಂತ ಅಂದಾಗ ಹೌದಾ ಅವಳಿಗೆ ಮಾತ್ರ ಅರ್ಶಿನ ಕುಂಕುಮ ಕೊಡ್ತೀರಾ, ನನಗೇನು ಕೊಡ್ತೀರಾ ಅಂತ ಕೋಳಿ ಚುರುಮುರಿ ಕೇಳ್ತಿರ್ಬೇಕಾದ್ರೆ ಕೋಳಿ ಹೇಳ್ತಿರ್ತಾನೆ, ಲಂಗ ಬ್ಲೌಸ್ ಹಾಕೋ ನಿನಗೂ ಭುವಿ ಕೊಡ್ತಾಳೆ ಅಂದಾಗ ನನ್ನ ಸೈಜ್ ಇಲ್ವಂತೆ ನಿನ್ನ ಸೈಜ್ ಇದೆ ಹಾಕು ಅಂತ ಇಬ್ಬರು ಕೋಳಿ ಜಗಳ ಆಡ್ತಾ ಇರ್ತಾರೆ. ಸುಮ್ಮನಿರ್ಲ ನಿಮ್ಮದೊಂದು ಅಂತ ಅಂದ್ಬಿಟ್ಟು ಪಂಕು ಹೇಳ್ತಾ ಇರ್ತಾಳೆ, ಭುವಿ ನಿನ್ನ ಮಾತು ಕೇಳಿ ನನಗೆ ತುಂಬ ಅಂದರೆ ಖುಷಿ ಆಗ್ತಿದೆ ಕಣವ, ಅತ್ತೆ ನಮ್ಮ ಗೌರವಂತನೇ ಇದೆಯಾ, ನಮ್ಮ ಗೌರವ ಅದಕ್ಕೆ ಥರನೇ ನಿನ್ನ ಮಾತು ಎಲ್ಲ ನನಗಂತೂ ಕೇಳಿ ತುಂಬ ಖುಷಿ ಆಯಿತು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಪ್ರೆಸ್ಸವ್ರ ಮುಂದೆ ಈ ಕಡೆ ಶಂಕರನ ಕರ್ಕೊಬಂದು ನಮಸ್ಕಾರ ಅಂತ ಗೌರಿ ಹೇಳ್ತಿರ್ಬೇಕಾದ್ರೆ ಮೇಡಮ್ ಇಷ್ಟು ದಿನ ಎಲ್ಲಿದ್ರಿ ಅಂತ ಪ್ರೆಸ್ಸವರು ಕ್ವಶನ್ ಕೇಳ್ತಾ ಇರ್ತಾರೆ. ಆಗ ಗೌರಿ ಹೇಳ್ತಿರ್ತಾಳೆ, ನಾವು ಆನ್ ಡ್ಯೂಟಿಲೇ ಇದ್ವಿ, ಈ ಥರ ಹೋಗ್ತಾ ಇರಬೇಕಾದ್ರೆ ಒಂದು ಹೆಂಗಸು ಸೀರೆನ ಮುಚ್ಕೊಂಡು ಓಡ್ತಾ ಇದ್ರು, ಅಲ್ಲಿ ರೌಡಿಗಳು ಅವ್ರನ್ನ ಚೇಸ್ ಮಾಡ್ತಿದ್ರು, ನನ್ನ ಕಣ್ಮುಂದೆ ಒಂದು ಹೆಣ್ಣಿಗೆ ಅನ್ಯಾಯ ಆಗಬಾರ್ದು ಅಂತ ನಾನೇ ಪೊಲೀಸ್ಗೆ ಹೇಳ್ದೆ, ಅವ್ರೊಂದು ಕಡೆ ಹುಡ್ಕೋಕೆ ಹೋದ್ರು ನಾನೊಂದು ಕಡೆ ಹುಡ್ಕೋಕೆ ಹೋದರೆ ಅಲ್ಲಿ ಹೋಗ್ತಾ ಇದ್ದರೆ ಹೆಂಗಸು ನೋಡಿದರೆ ಅದು ನಿಜವಾಗ್ಲೂ ಹೆಂಗಸಲ್ಲ, ಹೆಂಗಸಿನ ವೇಷದಲ್ಲಿ ತರಿಸಿರೋ ಒಬ್ಬರು ಗಂಡಸು, ಅವರು ನನ್ನನ್ನು ಕಿಡ್ನಾಪ್ ಮಾಡಿಬಿಟ್ರು ಅಂತ ಅಂದಾಗ ಯಾಕೆ ಮೇಡಮ್ ನೀವು ತಪ್ಪಿಸ್ಕೊಳ್ಳೋಕ್ಕೆ ಟ್ರೈ ಮಾಡಲಿಲ್ವಾ ಅಂತ ಪ್ರೆಸ್ಸರ್ ಕೇಳ್ತಿರ್ಬೇಕಾದ್ರೆ ಅದಕ್ಕೆ ಅವ್ರು ಅವಕಾಶನೇ ಮಾಡಿಕೊಡ್ಲಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗಾದರೆ ಪೊಲೀಸ್ ಬರಲಿಲ್ವಾ ಅಂದಾಗ ಅವ್ರದ್ದೇನು ತಪ್ಪಿಲ್ಲ, ಅವ್ರ ಪಾಡಿಗೆ ಅವ್ರು ಒಂದು ಕಡೆ ಹುಡುಕ್ತಿದ್ರು, ನನ್ನ ಪಾಡಿಗೆ ನಾನು ಹುಡುಕ್ತಿದ್ದೆ, ಆ ರೀತಿಲಿ ನನ್ನನ್ನು ಕಿಡ್ನಾಪ್ ಮಾಡಿದ್ರು ಅಂತ ಹೇಳ್ತಾ ಇರ್ತಾಳೆ. ಆಗ ಪ್ರೆಸ್ನವ್ರು ಕೇಳ್ತಾ ಇರ್ತಾರೆ, ಮೇಡಮ್ ಅವ್ರೇನಾದ್ರು ಡಿಮ್ಯಾಂಡ್ ಮಾಡಿದ್ರೆ ಟಾರ್ಚರ್ ಕೊಟ್ರು ಅಂದಾಗ ಅವ್ರೇನು ಡಿಮ್ಯಾಂಡ್ ಮಾಡಲಿಲ್ಲ, ಆದರೆ ಕಣ್ಣಿಗೆ ಬಟ್ಟೆ ಕೊಟ್ಕೊಂಡು ಕಟ್ಕೊಂಡು ಹೋಗಿದ್ರು, ಕಣ್ಣು ತೆಗೆದು ನೋಡಿದರೆ ಅಲ್ಲಿ ನಾನು ಬೀಚ್ ಮಧ್ಯೆ ಇದ್ದೆ, ಆವಾಗ ಕಾಲಿಗೆ ಕಲ್ಲನ್ನ ಕಟ್ಬಿಟ್ಟು ಸಮುದ್ರಕ್ಕೆ ಬಿಸಾಕಿದ್ರು ಅಂದಾಗ ಆವಾಗ ಹೆಂಗೆ ಬಂದ್ರಿ ಮೇಡಮ್ ಅಂತ ಕೇಳಬೇಕಾದ್ರೆ ಅಷ್ಟೊತ್ತಿಗೆ ದೇವರಾಗಿ ಶಂಕರವ್ರು ಬಂದು ನನ್ನನ್ನು ಕಾಪಾಡಿದ್ರು ಅಂತ ಅಂದಾಗ ಶಂಕರ ಮಾತ್ರ ಗೌರಿ ಮುಖ ನಾನು ನೋಡ್ತಾ ಇರ್ತಾನೆ. ಹೌದಾ ಮೇಡಮ್ ಅಂತ ಅನ್ಬೇಕಾದ್ರೆ ಹೌದು, ಆ ರಾತ್ರಿ ನಾವು ಅಲ್ಲೇ ಇದ್ವಿ, ಹಾಗೆ ಬೋಟಲ್ಲಿ ಡೀಸೆಲ್ ಇರೋದ್ರಲ್ಲಿಲ್ಲ, ಆದರೆ ಹ್ಯಾಂಕರ್ ಕಟ್ಟಾಗಿ ಯಾವುದೋ ಐಲ್ಯಾಂಡ್ಗೆ ನಾವು ಹೋಗ್ಬಿಟ್ವಿ, ಅಲ್ಲಿ ಕಾಡಿನ ಜನರುಗಳು ನಮ್ಮನ್ನು ಕರ್ಕೊಂಡು ಹೋಗ್ತಿದ್ರು, ನಾವೇನೋ ಕಾಡನ್ನ ನಾಶ ಮಾಡೋಕ್ಕೆ ಬಂದಿದ್ದೀವಿ ಅಂತ ಹೇಳ್ಕೊಂಡು ಹೋದರು, ಆದರೆ ನಾವು ಕೆಟ್ಟವರಲ್ಲ ಅಂತ ಗೊತ್ತಾಗಿ ನಮ್ಮನ್ನು ತುಂಬ ಚೆನ್ನಾಗಿ ನೋಡಿಕೊಂಡು ಇಲ್ಲಿಗೆ ಕಳಿಸ್ಕೊಟ್ರು.
ಏನಿವೆ ನಾವು ಇವಾಗ ನಿಮ್ಮ ಹತ್ರ ಇದ್ದೀವಿ ಅಂತ ಅನ್ಬೇಕಾದ್ರೆ, ಓ ಮೈ ಗಾಡ್, ಸಿನಿಮಾ ಸ್ಟೋರಿ ಥರ ಇದೆಯಲ್ಲ ಮೇಡಮ್ ಅಂತ ಅನ್ಬೇಕಾದ್ರೆ, ಹೌದು, ನಿಜ ಜೀವನದಲ್ಲೂ ಇದೇ ರೀತಿ ಆಗುತ್ತೆ ಅಂತ ಖಂಡಿತ ನಾನು ಅಂದ್ಕೊಂಡಿರಲಿಲ್ಲ, ಇದೆಲ್ಲ ನನಗಾಗಿರೋ ಎಕ್ಸ್ಪೀರಿಯನ್ಸ್ ಅಂತ ಗೌರಿ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪ್ರೆಸ್ಸರು ಮತ್ತೆ ಹೇಳ್ತಾ ಇರ್ತಾರೆ, ಮೇಡಮ್ ನಿಮ್ಮನ್ನ ಕಿಡ್ನಾಪ್ ಮಾಡಿದವ್ರು ಯಾರು ಅಂತ ಗೊತ್ತಾಯ್ತಾ ಅಂತ ಅಂದಾಗ ಗೌರಿ ಈ ಕಡೆ ಶಿವರುದ್ರಪ್ಪನ ನೆನಪಿಸ್ಕೋತಾ ಇರ್ತಾಳೆ. ಆದರೆ ಏನು ಮಾತಾಡ್ತಿರ್ಬೇಕಾದ್ರೆ ಮೇಡಮ್ ಅವ್ರು ಯಾರು ಅಂತ ನಿಮಗೆ ಗೊತ್ತಾಗ್ಲಿಲ್ವಾ, ಹೇಳಿ ಮೇಡಮ್ ಹೇಳಿ ಮೇಡಮ್ ಅಂತ ಕೇಳ್ತಾ ಇರ್ತಾರೆ. ಆಗ ಶಂಕರ ಹೇಳ್ತಾ ಇರ್ತಾನೆ, ನಾನು ಹೇಳ್ತೀನಿ ಅಂತ ಅಂದಾಗ ಗೌರಿಗೆ ಶಾಕ್ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ಈ ಕಡೆ ವಿಜಯ್ ಹೇಳ್ತಾ ಇರ್ತಾಳೆ, ಹೌದು ಪಂಕು, ನನಗೂ ತುಂಬ ಬೇಜಾರಾಗ್ತಿದೆ, ಯಾಕೆ ಅಂತಂದರೆ ಒಂದೊಂದ್ಸಲ ನಮ್ಮ ಭುವಿ ಈ ಥರ ಮಾತಾಡೋದನ್ನ ನೋಡಿ ತುಂಬ ಆತಂಕ ಆಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ವಿಜಯ್ ಆತಂಕ ಏನಕ್ಕೆ ಪಡ್ಕೋತೀಯಾ, ಮಾವಿನ ಮರದಲ್ಲಿ ಮಾವಿನ ಹಣ್ಣೆ ಹುಟ್ಟೋದು ಆಯಿತಾ, ಗೌರಿ ಮಗಳು ಗೌರಿ ಥರನೇ ಮಾತಾಡೋದು, ಟೆನ್ಷನ್ ಬೇಡ ಪ್ಲೀಸ್, ಕೋಳಿ ಚುರುಮುರಿ ಪಂಕು ಎಲ್ಲರೂ ಇವತ್ತು ಇಲ್ಲೇ ಇರಿ, ಗ್ಯಾರಂಟಿ ನನ್ನ ಬ್ಯಾಡ್ ಬಾಯಿ ಅಮ್ಮನ ಕರ್ಕೊಂಡು ಬಂದೇ ಬರ್ತಾರೆ, ನನಗೆ ಆ ನಂಬಿಕೆ ಇದೆ, ಅವ್ರು ಬಂದ ತಕ್ಷಣ ಪಟಾಕಿ ಹಬ್ಬನ ಮಾಡಿ ಹೋಗಿರಂತೆ ಎಲ್ಲರೂ ಪ್ಲೀಸ್ ಅಂತ ಅಂತಿರ್ಬೇಕಾದ್ರೆ ಕೋಳಿ ಚುರುಮುರಿ ಹೇಳ್ತಾ ಇರ್ತಾರೆ, ಸರಿ ಪಂಕು ನೀನು ಇವತ್ತು ಇಲ್ಲೇ ಇರು ಅಂದಾಗ ಅದೆಂಗ್ಲ ಆಗುತ್ತೆ, ಅವ್ವರ್ಗೆ ಗೊತ್ತಾದರೆ ಏನು ಮಾಡೋದು ಅಂತ ಅಂದಾಗ, ಅಯ್ಯೋ ಅವ್ವರ್ಗೆ ಏನೋ ಒಂದು ಮ್ಯಾನೇಜ್ ಮಾಡಿದ್ರಾಗುತ್ತೆ, ಅಕಸ್ಮಾತ್ ನಾವು ಉಳ್ಕೊಳ್ಳಿಲ್ಲ ಅಂತಂದರೆ ಶಂಕರಣ್ಣ ಬಂದು ನಟ್ಟು ಬೋಲ್ಟು ಎಲ್ಲ ಲೂಸ್ ಮಾಡಿಬಿಡ್ತಾನೆ, ದಯವಿಟ್ಟು ನಾವು ಇಲ್ಲೇ ಉಳ್ಕೊಳ್ಳೋಣ ಅಂತ ಅಂದಾಗ ಈ ಕಡೆ ಭುವಿಗೆ ತುಂಬ ಖುಷಿಯಾಗಿ ನೀವೆಲ್ಲ ನನ್ನ ಮಾತಿಗೆ ಕೇಳಿ ಒಪ್ಪಿದ್ದಕ್ಕೆ ತುಂಬ thanks ಅಂತ ಹೇಳ್ತಾ ಇರ್ತಾಳೆ.
ಆಗ
ವಿಜಯ್ ಹೇಳ್ತಾ ಇರ್ತಾಳೆ, ನೋಡಿದ್ರಾ ನಮ್ಮ ಭುವಿ ಯಾವ ರೀತಿ ನಿಮ್ಮನ್ನೆಲ್ಲ ಒಪ್ಪಿಸ್ಬಿಟ್ಲು, ಇವಳು ನಂಬಿಕೆನೇ ನಮಗೆ ದೊಡ್ಡ ಶಕ್ತಿ ಅಂತ ಅಂದಾಗ, ಹೌದು ಮೇಡಮರೇ, ದೇವ್ರೆ ನಮ್ಮ ರೌಡಿ ಬೇಬಿ ಬಾಯಲ್ಲಿ ಈ ರೀತಿ ಹೇಳ್ಸಿದ್ದಾರೆ, ಅಂತೂ ಇಂತೂ ನಮ್ಮ ಗೌರಿಶಂಕರ ಇಬ್ಬರು ಸಹ ಮನೆಗೆ ಬಂದುಬಿಟ್ರೆ ದೊಡ್ಡ ದೀಪಾವಳಿ ಹಬ್ಬನೇ ಮಾಡ್ಬೋದು ಅಂತ ವಿಜಯ್ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪಾರ್ವತಿ ಕಾಲ್ ಮಾಡ್ತಿರ್ಬೇಕಾದ್ರೆ ಯಾಕೋ ನಮ್ಮ ಪಾರ್ವತವ್ವ ಕಾಲ್ ಮಾಡ್ತಿದ್ದಾರೆ ಅಂತ ಈ ಕಡೆ ಪಂಕು ಮಾತಾಡೋಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಂಕರ ಸತ್ಯನ ಬಾಯಿ ಬಿಡಬೇಕು ಅಂತ ಹೋಗ್ತಾ ಇದ್ರೆ ಈ ಗೌರಿ ಹೇಳ್ತಾ ಇರ್ತಾಳೆ, ನಾನು ಇದ್ದೀನಿ ಸುಮ್ಮನೆ ಇರಿ ನಾನು ಮಾತಾಡ್ತೀನಿ ಅಂತ ಅಂದ್ಬಿಟ್ಟು ಪ್ರೆಸ್ ಅವ್ರಿಗೆ ಹೇಳ್ತಾ ಇರ್ತಾಳೆ, ಅವರು ಕವರ್ ಮಾಡಿರೋದ್ರಿಂದ ನನಗೆ ಯಾರು ಅಂತ ರೌಡಿಗಳು ಗೊತ್ತಾಗಲಿಲ್ಲ, ಆದಷ್ಟು ಬೇಗ ಏನು ಅಂತ ಎನ್ಕ್ವೈರ್ ಮಾಡಿ ತಿಳಿಸ್ತೀನಿ ಅಂತ ಅಂದಾಗ ಶಂಕರ ಹಾಗೆ ಬೇಜಾರಿಂದ ಅವಳ ಮುಖನ ನೋಡ್ತಾ ಇರ್ತಾನೆ. ಹಾಗೆ ಪ್ರೆಸ್ಸರು ಮತ್ತೆ ಹೇಳ್ತಾ ಇರ್ತಾರೆ, ಮೇಡಮ್ ನಮಗೊಂದು ಡೌಟು, ನಿಮಗೆ ತೊಂದರೆ ಆದಾಗೆಲ್ಲ ಶಂಕರವರು ಬಂದು ಕಾಪಾಡ್ತಾರಲ್ಲ, ಅವ್ರಿಗೆ ಮುಂಚೆ ಏನಾದರೂ ಇನ್ಫಾರ್ಮೇಷನ್ ಸಿಗ್ತಿತ್ತಾ ಅಂತ ಕೇಳಬೇಕಾದ್ರೆ ಇವರಿಬ್ಬರು ಮಾತಾಡ್ದಾನೆ ಒಬ್ರು ಮುಖ ಒಬ್ಬರು ನೋಡ್ತಾ ಇರ್ತಾರೆ. ಆಗ ಗೌರಿ ಹೇಳ್ತಾ ಇರ್ತಾಳೆ, ಖಂಡಿತ ಇಲ್ಲ, ಅವ್ರಿಗೇನಾದರೂ ಮುಂಚೆ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ಈ ರೀತಿ ಆಗೋಕ್ಕೆ ಅವರು ಬಿಡೋರೇ ಅಲ್ಲ, ಜೀವನದಲ್ಲಿ ಕತ್ತು ತುಂಬಕ್ಕೆ ಅಂತ ಕೆಲವು ಜನಗಳಿದ್ದರೆ ಹಾಗೆ ಬೆಳಕು ತುಂಬಕ್ಕೂ ಅಂತ ಒಬ್ರನ್ನ ದೇವರು ಇಟ್ಟೇ ಇರ್ತಾನೆ, ಆ ರೀತಿ ನನ್ನ ಲೈಫಲ್ಲಿ ಶಂಕರ ಅವ್ರು ಇದ್ದಾರೆ ಅಂತ ಹೇಳ್ತಾ ಇರ್ತಾಳೆ.
ಹಾಗೆ ನನ್ನ ಜೀವನದ ಬೆಳಕು ಶಂಕರರು ಅಂತ ಹೇಳಿದಾಗ
ಶಂಕರ ಮಾತ್ರ ಅವಳ ಮುಖ ನಾನು ನೋಡ್ತಾ ಇರ್ತಾನೆ. ಏನು ಮೇಡಮ್ DC ಮೇಡಮ್ನ ಕಿಡ್ನಾಪ್ ಮಾಡಿದ್ದಾರೆ ಅಂತಂದರೆ ಸಾಮಾನ್ಯ ಜನರ ಗತಿ ಏನು ಅಂತ ಅಂದಾಗ ಅದನ್ನೆಲ್ಲ ಹೆದರ್ಕೋಬೇಡಿ, ನಾನು ಒಬ್ಳು ಸಾಮಾನ್ಯ ಹೆಂಗಸು, ಆದರೆ ಕಷ್ಟ ಬರುತ್ತೆ ಅಂತ ನಾವು ಕುಗ್ಗಿ ಕುತ್ಕೋಬಾರ್ದು, ಧೈರ್ಯ ತಗೋಬೇಕು ಅಂತ ಹೇಳ್ತಾ ಇರ್ತಾಳೆ.
ಹಾಗೆ.
ನಡೆದ ಘಟನೆಲ್ಲ ಹೇಳಿ ಈ ಕಡೆ ಗೌರಿಶಂಕರ ಎಲ್ಲರಿಗೂ ನಮಸ್ಕಾರ ಮಾಡಿ ಓಡ್ತಿರ್ಬೇಕಾದ್ರೆ ನಾನು ಮನೆಗೆ ಕೂತೀನಿ ಎಲ್ಲ ಮುಗೀತಲ್ಲ ಅಂತ ಶಂಕರ ಹೇಳ್ತಾ ಇರ್ತಾನೆ. ಇಲ್ಲ ಭೂಮಿ ನಿಮಗೋಸ್ಕರ ಕಾಯ್ತಾ ಇರ್ತಾಳೆ, ಮನೆಗೆ ಬನ್ನಿ ಅಂತ ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ಭೂಮಿ ಪೂಜೆಗೆಲ್ಲ ರೆಡಿ ಮಾಡಿ ಬನ್ನಿ ಎಲ್ಲರೂ ಭಕ್ತಿಯಿಂದ ಬರಲಿ ಅಮ್ಮ ಅಂತ ಕೇಳ್ಕೊಳ್ಳೋಣ ಅಂತ ಎಲ್ಲರೂ ಬೇಡ್ತಾ ಇರಬೇಕಾದ್ರೆ ಈ ಕಡೆ ಗೌರಿಶಂಕರ ಇಬ್ಬರು ಬಂದೇ ಬಿಡ್ತಾರೆ. ಅವರಿಬ್ಬರನ್ನ ನೋಡಿ ಆಶ್ಚರ್ಯದಿಂದ ಇವರು ಸಹ ಖುಷಿಯಾಗಿ ನಿಂತ್ಕೊಬಿಡ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.